ಫ್ರೆಂಡ್ಸ್, ಇದೊಂದು ದೊಡ್ಡ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕೆಂದ್ರೆ ಚಂದನ್ ಶೆಟ್ಟಿ ಅವ್ರಿಗೂ ಕೂಡ ಬಹಳಷ್ಟು ರೀತಿಯ ಒಂದು ಆಸೆ ಇತ್ತು. ಅದುವೇ ಒಂದು ಕನಸಿನ ಮನೆ, ಒಂದು ಸ್ವಂತ ಮನೆ, ತಾವು ಕಟ್ಟಿಸಿದಂತ ಮನೆಯಲ್ಲಿ ಇರ್ಬೇಕು, ವಾಸ ಮಾಡಬೇಕು ಅಂತ. ಅದೇ ರೀತಿ ಯಾವುದೇ ರೀತಿಯ ಒಂದು ಅಪಾರ್ಟ್ಮೆಂಟ್ ಅನ್ನ ಖರೀದಿಸದೆ, ಯಾವುದೇ ರೀತಿ ಬೇರೆ ಮನೆಯನ್ನ ಖರೀದಿಸದೆ ಅವರೇ ನಿಂತು ಬೇರೆ ಒಂದು ಮನೆಯನ್ನೇ ಕಟ್ಟಿಸ್ಬಿಟ್ಟಿದ್ದಾರೆ. ಅದು ಮೈಸೂರಿನಲ್ಲಿ ಇದೆ. ಸೊ ಮೈಸೂರಿನಲ್ಲಿ ಅದ್ಭುತವಾದಂತ ಗೂಡು ಗುಡಿಸಲನ್ನು ಕೂಡ, ಅಂದ್ರೆ ಮನೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ ಚಂದನ್ ಶೆಟ್ಟಿ. ಸೊ ವಿಚ್ಛೇದನದ ಬಳಿಕ ಬಹಳಷ್ಟು ರೀತಿಯಲ್ಲಿ ನೋವನ್ನ ಅನುಭವಿಸ್ತಿರುವಂತಹ ಚಂದನ್ ಶೆಟ್ಟಿ ಈ ರೀತಿ ಬೇರೆ ಬೇರೆ ವಿಚಾರಗಳಲ್ಲಿಯೂ ಕೂಡ ಆ ಬಹಳಷ್ಟು ರೀತಿಯಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ. ಸಿನಿಮಾ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಈ ರೀತಿಯ ಒಂದು ಮನೆ ವಿಚಾರ ಅವರೇ ಸ್ವತಃ ಓಡಾಡ್ತಾ ಇದ್ದಾರೆ. ಮನೆ ಕಟ್ಟಿಸೋಕೆ ಸಾಕಷ್ಟು ರೀತಿಯಲ್ಲಿ ದುಡ್ಡು ಖರ್ಚಾಗುತ್ತೆ. ಜೊತೆಗೆ ಅಲ್ಲಿ ನಿಂತ್ಕೊಂಡು ಓಡಾಡಕ್ಕೆ ಅಷ್ಟು ಟೈಮ್ ಇರಲ್ಲ. ಆದ್ರೆ ಚಂದನ್ ಶೆಟ್ಟಿ ಅವರು ಬಿಡುವನ ಮಾಡ್ಕೊಂಡು ಅಲ್ಲೇ ನಿಂತ್ಕೊಂಡು ಓಡಾಡ್ಕೊಂಡು ಕಂಪ್ಲೀಟ್ ಆಗಿ ಒಂದು ಮನೆಯ ವಿಚಾರ ಕಂಪ್ಲೀಟ್ ಎಲ್ಲ ಹೇಗೆ ಬೇಕು ಎಲ್ಲವನ್ನೂ ಕೂಡ ಅದೇ ರೀತಿ ಕಟ್ಟಿಸ್ತಾ ಇದ್ದಾರೆ. ಚಂದನ್ ಶೆಟ್ಟಿ ಕಂಪ್ಲೀಟ್ ಆಗಿ ಒಂದು ಮನೆ ನಿರ್ಮಾಣ ಕೂಡ ಆಗೊಂಡಿದೆ. ಗೃಹ ಪ್ರವೇಶ ಇತ್ತೀಚೆಗಷ್ಟೇ ಮುಂದಿನ ದಿನಗಳಲ್ಲಿ ನಡೆಯುತ್ತೆ. ಅಂದ್ರೆ ಶೀಘ್ರದಲ್ಲಿ ಗೃಹ ಪ್ರವೇಶವೂ ಕೂಡ ನಡೆಯುತ್ತೆ. ಒಂದು ಪೂಜೆ ಆಗಿರ್ಬೋದು, ಎಲ್ಲವೂ ಕೂಡ ಚಂದನ್ ಶೆಟ್ಟಿಗೆ ಮತ್ತೆ ಕಂಪ್ಲೀಟ್ ಫ್ಯಾಮಿಲಿಗೂ ಕೂಡ ಒಂದು ರೀತಿಯಲ್ಲಿ ಖುಷಿ ಇದೆ. ಬಹಳಷ್ಟು ರೀತಿಯಲ್ಲಿ ಚಂದನ್ ಅವರು ನಿವೇದಿತಾ ಅವರನ್ನ ವಿಚ್ಛೇದನ ಪಡೆದುಕೊಂಡ್ಮೇಲೆ ತುಂಬಾ ಗೊಂದಲಗಳಾಗಿರ್ಬೋದು, ತ- ಸಾಕಷ್ಟು ರೀತಿಯಲ್ಲಿ ಅಭಿಮಾನಿಗಳ ಮೆಸೇಜ್ ಕಮೆಂಟ್ಸ್ ಗಳು ಕೂಡ ಆ, ನೋಡಿರ್ತೀರಾ. ಬಹಳಷ್ಟು ಚೆನ್ನಾಗಿ ಕೂಡ ಒಂದು ರೀತಿಯಲ್ಲಿ ಚಂದನ್ ಶೆಟ್ಟಿ ಅವರಿಗೆ ಸಪೋರ್ಟ್ ಮಾಡುವುದು, ಬಹಳಷ್ಟು ಅವರ ಕುಗ್ಗಿರ್ತಾರಲ್ಲ ಅವರಿಗೆ ಧೈರ್ಯವನ್ನು ತುಂಬುವಂತ ಕೆಲಸವನ್ನು ಸಹ ಮಾಡಿರ್ತಾರೆ. ಅದೇ ರೀತಿ ಈಗ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಒಂದು ಮನೆಯನ್ನು ಕೂಡ ಅದ್ಭುತವಾಗಿ ಕೂಡ ಕಟ್ಟಿಸಿದ್ದಾರೆ. ಸೊ ಹೀಗಾಗಿ ಫ್ಯಾನ್ಸ್ ಗಳಿಗೆ ಇನ್ನಷ್ಟು ಖುಷಿಯಾಗಿದೆ. ಎಲ್ಲರೂ ಕೂಡ ವಿಶ್ವಾಸನ.